ಸಂಜೆ ನಮ್ಮ ಸವದತ್ತಿ ತಾಲೂಕಿನ ಸುತ್ತಗಟ್ಟಿ ಗ್ರಾಮದಲ್ಲಿ ಸಂಜೆ ಆರು ಮೂವತ್ತು ಗಂಟೆಗೆ ಯುವಕರು, ಹದಿನೆಂಟು ಇಪ್ಪತ್ತು ವರ್ಷದ ಯುವಕರು ಆಟ್ಯಾ ಪಾಟ್ಯ ಆಟ ಆಡಬೇಕಾದ್ರೆ ಅವ್ರ ಮಧ್ಯೆ ವೈಯಕ್ತಿಕ ವಿಚಾರಕ್ಕೆ ಗಲಾಟೆ ಆಗಿ, ಆ ಸಂದರ್ಭದಲ್ಲಿ ಮೊದಲಿಗೆ ಒಂದು ಗುಂಪಲ್ಲಿ ವೆಂಕಟೇಶ್ ದಳವಾಯಿ ಮತ್ತು ಇತರರು ಇರ್ತಾರೆ, ಭೀಮಪ್ಪ ದಳವಾಯಿ ಮತ್ತು ಇತರರು. ಇನ್ನೊಂದು ಗುಂಪಲ್ಲಿ ಬಸವರಾಜ್ ಪೆಂಟೇದ್, ಅವನ ಸಹೋದರ ರಾಘವೇಂದ್ರ ಪೆಂಟೇದ್ ಮತ್ತು ಇತರರು ಇರ್ತಾರೆ. ಆ ಸಂದರ್ಭದಲ್ಲಿ ವೆಂಕಟೇಶ್ ಮತ್ತು ರಾಘವೇಂದ್ರಗೆ ಗಲಾಟೆ ಆಗುತ್ತೆ. ಅದನ್ನೇ ನೆಪ ಮಾಡಿಕೊಂಡು ಬಸವರಾಜ್ ಪೆಂಟೇದ್, ರಾಘವೇಂದ್ರನ ಅಣ್ಣ, ಅವನು ಬಂದ್ಬಿಟ್ಟು ವೆಂಕಟೇಶ್ ದಳವಾಯಿಗೆ ತನ್ನ ಹತ್ರ ಇರ್ತಕ್ಕಂಥ ಚಿಕ್ಕ ಬಟನ್ ಚಾಕುವಿನಿಂದ ಹಲ್ಲೆ ಮಾಡ್ತಾನೆ. ಆ ಹಲ್ಲೆ ಕಾರಣದಿಂದ ವೆಂಕಟೇಶ್ ದಳವಾಯಿ ಆಸ್ಪತ್ರೆಗೆ ಹೋಗೋ ಮಾರ್ಗ ಮಧ್ಯದಲ್ಲಿ ಅಸುನೀಗ್ತಾನೆ. ಈ ವಿಚಾರವಾಗಿ ತಕ್ಷಣ ನಮ್ಮ ಪೊಲೀಸರು ಪ್ರಕರಣನ ದಾಖಲು ದಾಖಲೆ ಮಾಡಿಕೊಂಡು ತನಿಖೆನ ಕೈಗೊಳ್ತಾರೆ. ಅದೇ ದಿನ ರಾತ್ರಿ ಮೂರ್ನಾಲ್ಕು ಗಂಟೆ ಒಳಗಡೆ ಇಬ್ಬರು ಆರೋಪಿಗಳನ್ನ ತಮ್ಮ ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗಾಗಲೇ ಅವ್ರನ್ನ ಕಾನೂನು ಪ್ರಕಾರ ಕಾನೂನು ಬಂಧನಕ್ಕೆ ಒಳಪಡಿಸಿ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಿದ್ದಾರೆ. ಮುಂದಿನ ತನಿಖೆ ನಡೀತಾ ಇದೆ.
ಸರ್, ಇವರೆಲ್ಲ ಸ್ಟೂಡೆಂಟ್ಸಾ ಅಥವಾ ಹುಡುಗರು, ಯುವಕ ಸರ್, ಕೆಲಸ ಮಾಡೋರು?
ಇವನು ವೆಂಕಟೇಶ್ ದಳವಾಯಿ ಏನು ವಿಕ್ಟಿಮ್ ಇದ್ದಾನೆ, ಅವನು ಇದೇ ಬೆಳಗಾವಿ ನಗರದಲ್ಲಿರ್ತಕ್ಕಂಥ ವೇಗಾ ಫ್ಯಾಕ್ಟ್ರಿಯಲ್ಲಿ ಸೆಕ್ಯೂರಿಟಿಯಾಗಿ ಕೆಲಸ ಮಾಡ್ತಾ ಇದ್ದ. ಬಸವರಾಜ್ ಪೆಂಟೇದ್ I T I ಕಾಲೇಜಿಗೆ ಹೋಗ್ತಾ ಇದ್ದ. ಮತ್ತು ರಾಘವೇಂದ್ರ ಪೆಂಟೇದ್ ಇತ್ತೀಚೆಗೆ ಪಿ ಯು ಸಿ ಸೆಕೆಂಡ್ ಇಯರ್ನ ಕಂಪ್ಲೀಟ್ ಮಾಡಿರ್ತಕ್ಕಂಥದ್ದು.
ಎಲ್ಲ ಫ್ರೆಂಡ್ಸಾ ಅಥವಾ ರಿಲೇಷನ್ ಅದಾರ ಸರ್?
ಒಂದೇ ಊರಿನವರು, ರಿಲೇಷನ್ ಅಲ್ಲ. ಯಾಕಂದರೆ ಈ ಬಸವರಾಜ್ ಪೆಂಟೇದು, ರಾಘವೇಂದ್ರ ಪೆಂಟೇದು ಸ್ವಂತ ಅಣ್ಣ ತಮ್ಮಂದರು. ವೆಂಕಟೇಶ್ ದಳವಾಯಿ ಮತ್ತು ಪೆಂಟೇದು ಬೇರೆ ಬೇರೆ ಕಮ್ಯುನಿಟಿ ಇದ್ದಾರೆ. ಸೊ ಹಾಗಾಗಿ ರಿಲೇಟಿವ್ಸ್ ಅಲ್ಲ.
ಯಾವ ಆಟ ಸರ್? ಏನು ಸರ್ ಅದು? ಜೂಜಾಟ ಅಥವಾ ಹೆಂಗೆ?
ಈ ಆಟ್ಯ ಪಾಟ್ಯ ಅಂತ ಒಂದು ಆಟ ಬರುತ್ತೆ ನೋಡಿ, ಒಂದು ಗೆರೆ ಹಾಕ್ಬಿಟ್ಟು ಆ ಕಡೆಯಿಂದ ಈ ಕಡೆ ಬರಲಿಕ್ಕೆ ಬಿಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ಆಟ ಅದು.
ಹಾಂ ಹಾಂ ಅದನ್ನು ಆಡುವಾಗ ಜಗಳ ಆಗುತ್ತೆ ಸರ್?
ಜಗಳ.
ಆಟದ ಜಗಳ ಕೊಲೆಯಲ್ಲಿ ಅಂತ್ಯ ಆಗಿದೆ.
ತಪ್ಪಲ್ಲ ಇಲ್ಲ ಅಂತ ಆಗಿದ್ದು.
ಎಷ್ಟು ಇಬ್ಬರೇ ಸರ್ ಅರೆಸ್ಟ್?
ಹಾಂ, ಇಬ್ಬರೇ ಅರೆಸ್ಟು. ಕಂಪ್ಲೇಂಟಲ್ಲಿ ಅವರು ತಂದೆ ಹೆಸರನ್ನು ಸೇರಿಸಿ ಕೊಟ್ಟಿದ್ದಾರೆ. ಆದರೆ ತಂದೆಯ ಪಾತ್ರ ನಮಗೆ ಇಲ್ಲಿವರೆಗೂ ತನಿಖೆಯಲ್ಲಿ ಕಂಡು ಬಂದಿರೋದಿಲ್ಲ. ಸೊ ಹಾಗಾಗಿ ಅವ್ರನ್ನ, ಈ ಆರೋಪಿಗಳ ತಂದೆಯನ್ನು ನಾವು ಅರೆಸ್ಟ್ ಮಾಡಿರೋದಿಲ್ಲ. ಅದು ಮುಂದಿನ ತನಿಖೆಯಲ್ಲಿ ಇನ್ನೂ ನಡೀತಾ ಇರೋದ್ರಿಂದ ಅಲ್ಲೇನಾದರೂ ಬೇರೆ ಯಾರ್ದಾದ್ರೂ ಪಾತ್ರ ಇದ್ದರೆ ಅವ್ರನ್ನೂ ಕೂಡ ನಾವು.
ಇಬ್ಬರು ಅಣ್ತಮ್ಮರೇ ಸರ್ ಬಂದು ಅರೆಸ್ಟ್ ಆದ್ರು?
ಹೌದು.
ಓಕೆ.